ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಯಸದೆ ನೀ ಬಂದೆ ಭಾಗ 22. ಅವಳ ಕೆನ್ನೆಯ ಮೇಲೆ ಮುತ್ತಿನ ಮಳೆಗರೆದ ಸಿದ್ಧಾಂತ್, ಇದಕ್ಕೆ ಅಲ್ವಾ ನೀನು ಇಷ್ಟು ಹೊತ್ತು ಮುನಿಸ್ಕೊಂಡು ಕೂತಿರೋದು, ಸಾಕಾ ಇನ್ನೂ ಬೇಕಾ ಎಂದು ಹೇಳುತ್ತಾ ಅವಳ ತುಟಿಗಳತ್ತ ಬಾಗಿದ. ನಾಚಿಕೆಯಿಂದ ಅವಳ ಕೆನ್ನೆ ಕೆಂಪೇರಿತ್ತು. ಕಣ್ಣು ಮುಚ್ಚಿಕೊಂಡಳು ಸನಿಹಾ. ಅವಳ ಮೈ ನವಿರಾಗಿ ಕಂಪಿಸುತ್ತಿತ್ತು. ಮೊದಲಿನಂತೆ ಅವನಿಗೆ ಪ್ರತಿರೋಧ ಒಡ್ಡಲಿಲ್ಲ ಸನಿಹಾ. ಯಾಕೆ ಮತ್ತೆ ಹೊರಗೆ ಹೋಗೋಕೆ ಪ್ರಯತ್ನ ಪಡ್ತಾ ಇದ್ದೀಯಾ? ನಾನು ನಿನ್ನ ಪಕ್ಕ ಮಲಗೋದು ನಿಂಗೆ ಇಷ್ಟ ಇಲ್ಲ ಅಂದರೆ ಹೇಳ್ಬಿಡು, ನಾನು ಹೊರಗೆ ಹೋಗಿ ಮಲ್ಕೋತೀನಿ, ನೀನು ಹೊರಗೆ ಹೋಗಬೇಡ. ಸನಿಹಾ ತನ್ನ ನೀರುದುಂಬಿದ ಕಣ್ಣುಗಳಿಂದ ಅವನತ್ತ ತಿರುಗಿ ನೋಡಿದಳು. ನಿಧಾನವಾಗಿ ಕರಗುತ್ತಿದ್ದಾಳೆ ಎನಿಸಿತು ಸಿದ್ಧಾಂತ್ಗೆ. ಅವಳು ಕೋರ್ಟ್ನಲ್ಲಿ ಲಾಯರ್ ಕೇಳುವಂತೆ ತನ್ನನ್ನು ಪ್ರಶ್ನಿಸುತ್ತಾ ಹೋದರೆ ಸತ್ಯವನ್ನು ಹೇಳಲೇಬೇಕಾಗುತ್ತದೆ. ಆಗ ತಾನು ಜಯಂತಿಯ ಬಳಿ ಹೋಗಿದ್ದ ವಿಷಯ ಅವಳಿಗೆ ತಿಳಿಯುತ್ತದೆ. ತಾನು ಅಂಥವಳ ಬಳಿ ಹೋಗಿದ್ದನ್ನು ಅವಳು ಸಹಿಸಿಕೊಳ್ಳುತ್ತಾಳಾ? ಅಲ್ಲದೆ ಜಯಂತಿಯ ಬಳಿ ತನ್ನ ನಂಬರ್ ಇದೆ. ಅವಳೀಗ ಆಗಾಗ ಕರೆ ಮಾಡಿ ಬರಹೇಳುತ್ತಿದ್ದಾಳೆ. ಇದರಿಂದಾಗಿ ಸನಿಹಾ ಸಿದ್ಧಾಂತ್ ಬಗ್ಗೆ ತಪ್ಪು ತಿಳಿಯುವ ಸಾಧ್ಯತೆ ಹೆಚ್ಚಾಗಿತ್ತು. ಅವಳಿಗೆ ಎಷ್ಟು ತಿಳಿಯಬೇಕು ಅಷ್ಟು ತಿಳಿಸಿದರೆ ಸಾಕು. ಅನಗತ್ಯ ವಿಷಯಗಳನ್ನು ಹೇಳಿ ಗೊಂದಲಕ್ಕೆ ಎಡೆ ಮಾಡುವುದು ಬೇಡ ಎಂಬ ಉದ್ದೇಶದಿಂದ ಜಯಂತಿಯ ವಿಷಯವನ್ನು ಹೇಳಲು ಇಷ್ಟಪಡಲಿಲ್ಲ ಸಿದ್ಧಾಂತ್. ಮಾತ್ರವಲ್ಲ, ಅವನು ಯಾವ ಕೆಟ್ಟ ಉದ್ದೇಶವನ್ನಿಟ್ಟುಕೊಂಡು ಜಯಂತಿಯ ಬಳಿ ಹೋಗಿದ್ದಲ್ಲ. ಅವನ ತಾಯಿಯ ಸಾವಿಗೆ ನ್ಯಾಯ ಒದಗಿಸಬೇಕೆಂಬುದಷ್ಟೇ ಅವನ ಉದ್ದೇಶವಾಗಿತ್ತಲ್ಲ. ಒಂದು ಸತ್ಯ ತಿಳಿಯುವ ಉದ್ದೇಶದಿಂದ ಹೋಗಿದ್ದಷ್ಟೇ. ಆದರೆ ಅದನ್ನು ಸನಿಹಾ ಹೇಗೆ ತೆಗೆದುಕೊಳ್ಳುತ್ತಾಳೆ ಎಂದು ಸಿದ್ಧಾಂತ್ಗೆ ಗೊತ್ತಿಲ್ಲ. ಅಂತಹ ಸಂದರ್ಭ ಬಂದರೆ ಹೇಳಿದರಾಯಿತು, ಇಲ್ಲವೆಂದರೆ ಅದನ್ನ ಅವಳಿಗೆ ಹೇಳುವ ಅವಶ್ಯಕತೆಯೇ ಇಲ್ಲ ಎಂದುಕೊಂಡ ಸಿದ್ಧಾಂತ್. ಸಿದ್ಧಾಂತ್ಗೂ ಅವಳಿಂದ ಕೆಲವು ಕೆಲಸಗಳು ಆಗಬೇಕಾಗಿತ್ತಲ್ಲ. ಅವಳು ಹಠ ಮಾಡಿ ಮುನಿಸಿಕೊಂಡು ಕುಳಿತಿರುವುದು ಅವನಿಗೂ ಕೋಪ ಬರಿಸಿತ್ತು. ಅದಕ್ಕೆ ಕಾರಣ ಹುಡುಕುತ್ತಾ ಹೋದಾಗ ಅವನಿಗೂ ಅವಳ ಮುನಿಸು ತಪ್ಪಲ್ಲ ಎಂದು ಎನಿಸಿತ್ತು. ಪಾಪ, ತುಂಬ ಆಸೆಪಟ್ಟು ಮನೆಗೆ ಬಂದಿದ್ದಾಳೆ. ಆದರೆ ಅದೇ ಸಂದರ್ಭದಲ್ಲಿ ತನಗೆ ಆ ಕೆಲಸ ಬಂದಿದ್ದರಿಂದಾಗಿ ಅವಳೊಬ್ಬಳನ್ನೇ ಬಿಟ್ಟು ಹೋಗಬೇಕಾಗಿ ಬಂದಿತ್ತು. ಅವನ ತಂದೆ ತಾಯಿ ಮರಣವನ್ನಪ್ಪಿದ ಬಳಿಕ ಅವನ ಸ್ವಂತದವರು ಎಂದು ಯಾರೂ ಇರಲಿಲ್ಲವಲ್ಲ. ತಂದೆಯ ವಿರೋಧದ ನಡುವೆಯೂ ಅವನನ್ನು ಪ್ರೀತಿಸುತ್ತಿದ್ದಾಳೆ ಸನಿಹಾ. ಅವನವಳಾಗಿ ಬರಲು ರೆಡಿಯಾಗಿದ್ದಾಳೆ ಎಂದಂದುಕೊಂಡಾಗ ಸಿಟ್ಟಿನ ಜಾಗದಲ್ಲಿ ಪ್ರೀತಿ ಉಕ್ಕಿ ಹರಿದಿತ್ತು. ಅವಳು ಸಿಟ್ಟಿನಿಂದ ಅವನಲ್ಲಿ ತನ್ನನ್ನು ಮುಟ್ಟಬೇಡ ಎಂದು ಹೇಳಿದ್ದಾಳಷ್ಟೇ. ಆದರೆ ಅದು ಮನಸ್ಸಿಂದ ಬಂದ ಮಾತಲ್ಲ ಎಂದು ಅವನಿಗೂ ಅರ್ಥವಾಗಿ ಬಿಟ್ಟಿತ್ತು. ಮಾತ್ರವಲ್ಲ, ಅವಳ ಬಳಿ ಸಿಟ್ಟು ಮಾಡಿಕೊಂಡು ಅವಳಿಂದ ದೂರಾದರೆ ಅವನ ವೈರಿ ರಾಜಶೇಖರ್ ಅದರಿಂದ ಲಾಭ ಪಡೆಯುತ್ತಾರೆ ಎಂಬುದು ಅವನಿಗೆ ಗೊತ್ತಿತ್ತು. ಸಾನು, ಮೃದುವಾಗಿ ಅವಳನ್ನು ಕರೆದ. ಜೇನಿನಲ್ಲಿ ಅದ್ದಿದಷ್ಟೇ ಮಧುರವಾಗಿತ್ತು ಅವನ ದನಿ. Once again sorry. ನಿನ್ನ ಕೋಪಕ್ಕೆ ಕಾರಣ ನಾನು ಯಾಕೆ ಹೊರಗೆ ಹೋಗಿದ್ದು ಅಂತ ತಾನೇ? ಅದನ್ನ ನಿಂಗೆ ನಾನು ಈಗಲೇ ಹೇಳ್ತೀನಿ. ಆಗ ಒಂದು ಕಾಲ್ ಬಂದಿತ್ತಲ್ಲ, ಅವರು ಯಾವುದೋ ಒಂದು ಡಾಕ್ಯುಮೆಂಟ್ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದೀನಿ ಬಾ ಅಂತ ಕರೆದಿದ್ರು. ಅದಕ್ಕಾಗಿ ಅಷ್ಟು ಹೊತ್ತಲ್ಲಿ ಹೋಗಬೇಕಾಗಿ ಬಂತು. ಇನ್ನೊಂದು ವಿಚಾರ ಗೊತ್ತಾ? ನನ್ನ ವೈರಿಗಳು ನನ್ನ ಹಿಂದೆ ಜನ ಬಿಟ್ಟಿದ್ದಾರೆ ಅಂತ ನನಗೆ ಗೊತ್ತು. ನನ್ನ ಸೇಫ್ಟಿಯನ್ನು ನಾನು ನೋಡ್ಕೋಬೇಕಲ್ಲ, ಅದಕ್ಕಾಗಿ ನಾನು ರಾತ್ರಿ ಹೊತ್ತು ಹೋಗಬೇಕಾಗಿ ಬಂತು.
ಅವನ ಸೇಫ್ಟಿ ಎಂದ ಕೂಡಲೇ ಅವಳು ಬಾಗುತ್ತಾಳೆ ಎಂದು ಅವನಿಗೆ ಗೊತ್ತಿತ್ತು. ಅವನು ಪರಿಸ್ಥಿತಿಯನ್ನು ಅವಳಿಗೆ ಅರ್ಥವಾಗುವಂತೆ ವಿವರಿಸತೊಡಗಿದ. ಅವನ ಜೀವಕ್ಕೆ ಅಪಾಯವಿದೆ ಎಂದು ಅವಳಿಗೂ ಗೊತ್ತಿತ್ತಲ್ಲ, ಅವಳೀಗ ಅರ್ಥ ಮಾಡಿಕೊಂಡಳು. ಇದನ್ನೆಲ್ಲ ಮೊದ್ಲೇ ನನ್ನತ್ರ ಹೇಳೋದಲ್ವಾ, ಆಗ ನಾನು ಅರ್ಥ ಮಾಡ್ಕೋತಿದ್ದೆ. ನಿಜವಾಗ್ಲೂ ನೀನು ಎಲ್ಲಿ ಹೋಗಿದ್ದು, ಯಾಕೆ ಹೋಗಿದ್ದು ಅಂತ ಹೇಳ್ತೀಯಾ? ಅವಳು ಕಣ್ಣರಳಿಸಿ ಕೇಳಿದಳು. ತಿಳಿಯುವ ತುಂಬು ಕುತೂಹಲವಿತ್ತು ಸನಿಹಾಗೆ. ಯಾಕೆ ಹೋಗಿದ್ದು ಅಂತ ಹೇಳ್ತೀನಿ, ಎಲ್ಲಿಗೆ ಅಂತ ಹೇಳಲ್ಲ. ಸಾನು, ನೀನು ನನ್ನ ಅರ್ಥ ಮಾಡ್ಕೋತೀಯ ಅಂತ ಅಂದ್ಕೊಂಡಿದೀನಿ. ಅದರ ಮೇಲೆ ನಿನ್ನಿಷ್ಟ. ಅವಳು ಮತ್ತೆ ರೂಮ್ನೊಳಗೆ ಬಂದಿದ್ದಳು. ಅವನು ಮಲಗಿದಲ್ಲಿಂದ ಎದ್ದು ಕುಳಿತಿದ್ದ. ಇನ್ನು ತಾನು ಮುನಿಸಿಕೊಂಡಿದ್ದರೆ ಅವನು ಕೂಡ ತನ್ನ ಮೇಲೆ ಸಿಟ್ಟು ಮಾಡಿಕೊಂಡು ರೂಮ್ನಿಂದ ಎದ್ದು ಹೋಗುತ್ತಾನೆ ಎಂದು ಅರಿವಾದ ತಕ್ಷಣ ಮಲಗಿದಲ್ಲಿಂದ ಎದ್ದು ಬಂದು ಅವನ ಪಕ್ಕದಲ್ಲಿ ಕುಳಿತು ಅವನ ಕಾಲಲ್ಲಿ ತನ್ನ ತಲೆಯಿಟ್ಟು ಮಲಗಿದಳು ಸನಿಹಾ. ಅವನಾಗಿ ಅವಳನ್ನು ಮುಟ್ಟಲು ಹೋಗಲಿಲ್ಲ. ಅವನ ಬಲದ ಕೈಯನ್ನು ತೆಗೆದು ತನ್ನ ಕೈಯೊಳಗೆ ತೆಗೆದುಕೊಂಡು ನಿಧಾನವಾಗಿ ತನ್ನ ತುಟಿಯ ಬಳಿಗೆ ತಂದಳು ಸನಿಹಾ. ಮೊದಲು ನೀನು ಎಲ್ಲಿ ಹೋಗಿದ್ದು ಅಂತ ಹೇಳು. ಬಳಿಕ ಅವನ ಕೈಗೆ ತನ್ನ ತುಟಿಯೊತ್ತಿಕೊಂಡಳು. ಅಮ್ಮನ ಸಾವಿಗೆ ಕಾರಣ ಆದವರು ಯಾರು ಅಂತ ತಿಳಿಯೋಕೆ ಹೋಗಿದ್ದೆ. ಎಲ್ಲಿಗೆ ಅಂತ ಹೇಳಲ್ಲ ಅಂತ ಆಗ್ಲೇ ಹೇಳಿದ್ನಲ್ಲ, ಮತ್ತೆ ಕೇಳೋಕೆ ಹೋಗ್ಬೇಡ. ಎಚ್ಚರಿಸಿದ ಅವಳನ್ನ. ಅವನಿಗೆ ತನ್ನ ಮಾತಿನಿಂದ ನೋವಾಗಿದೆ, ತನ್ನ ಮೇಲೆ ಮುನಿಸಿಕೊಂಡಿದ್ದಾನೆ ಎಂದು ಅರ್ಥವಾಗಿತ್ತು ಸನಿಹಾಗೆ. ನನ್ನ ಅಮ್ಮನ್ನ ಕ್ರೂರವಾಗಿ ಕೊಲೆ ಮಾಡಿಸಿದ ಕೊಲೆಗಾರ ನಿಮ್ಮ ಅಪ್ಪನೇ ಅಂತ ಕೆಲವೇ ಕ್ಷಣಗಳಲ್ಲಿ ನಂಗೆ ಗೊತ್ತಾಗೋದಿದೆ. ಅದಕ್ಕೆ ಬೇಕಾದ ಸಾಕ್ಷಿಗಳನ್ನ ಸಂಗ್ರಹಿಸೋಕೆ ಅಂತ ಹೋಗಿದ್ದೆ ಅಂತ ಹೇಳಲು ಸಾಧ್ಯವೇ? ಅದನ್ನು ಅರಗಿಸಿಕೊಳ್ಳುವ ಶಕ್ತಿ ಸನಿಹಾಗೆ ಇದೆಯಾ? ಅವನ ಮನಸ್ಸು ಯೋಚಿಸುತ್ತಿತ್ತು. ಅಂದ್ರೆ ಅತ್ತೆ ಆಕ್ಸಿಡೆಂಟ್ನಲ್ಲಿ ತೀರ್ಕೊಂಡಿದ್ದಲ್ಲ ಅಂತ ಗೊತ್ತಾಯ್ತಾ? ಯಾರು? ಯಾರು ಕೊಲೆಗೆ ಸ್ಕೆಚ್ ಹಾಕ್ಕೊಟ್ಟಿರೋದು? ಅವನನ್ನು ಪ್ರಶ್ನಿಸಿದಳು ಸನಿಹಾ. ಸಾನು, ನಾನು ನಿನ್ನತ್ರ ಹೇಳಿದೀನಿ, ಮತ್ತೆ ಮತ್ತೆ ನನ್ನ ಏನೂ ಕೇಳ್ಬೇಡ. ನನ್ನ ಬಳಿ ಅದಕ್ಕೆ ಸಂಬಂಧಪಟ್ಟಂತೆ ಪೆನ್ಡ್ರೈವ್ ಇದೆ ಎಂದು ಗೊತ್ತಾದರೆ, ತಾನು ನೋಡುತ್ತೇನೆ ಎಂದು ಹೇಳಿದರೆ? ಅದನ್ನೆಲ್ಲ ಅವಳಿಗೆ ವಿವರಿಸುವ ಮನಸ್ಸಿಲ್ಲ ಸಿದ್ಧಾಂತ್ಗೆ. ನನ್ನತ್ರ ಮೈ ಮುಟ್ಬೇಡ ಅಂತ ಹೇಳಿ ನೀನ್ಯಾಕೆ ನನ್ನ ಮಡಿಲಲ್ಲಿ ಮಲ್ಕೊಂಡೆ? ತೀವ್ರ ಅಸಮಾಧಾನದಿಂದಲೇ ಅವಳನ್ನು ಪ್ರಶ್ನಿಸಿದ್ದ. ನೀನಾಗ ನನ್ನ ಬಿಟ್ಟು ಹೋಗಿ ನಂಗೆ ತುಂಬಾ ನಿರಾಸೆ ಮಾಡಿದ್ಯಾ. ಅದು ತಪ್ಪಲ್ವಾ? ಆ ತಪ್ಪಿಗೆ ಶಿಕ್ಷೆ, ಅದಕ್ಕೆ ನೀನು ನನ್ನ ಮುಟ್ಬಾರ್ದು. ಆದ್ರೆ ನಾನು ಅಂಥ ಯಾವ ತಪ್ಪನ್ನೂ ಮಾಡಿಲ್ವಲ್ಲ, ನಾನು ಇಲ್ಲಿ ಮಲ್ಕೋಬಹುದು. ಮುದ್ದಾಗಿ ನಗುತ್ತಾ ಅವಳು ತನ್ನ ಮೂಗಿನ ನೇರಕ್ಕೆ ಹೇಳಿಕೊಂಡಳು. ಅವಳ ಮುನಿಸಿನ್ನೂ ಪೂರ್ತಿಯಾಗಿ ಇಳಿದಿಲ್ಲ. ಅದನ್ನು ಕಡಿಮೆ ಮಾಡದಿದ್ದಲ್ಲಿ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳಿ ತನ್ನ ಬಾಯಿ ಬಿಡಿಸಿಬಿಡುತ್ತಾಳೆ ಎಂದು ಗೊತ್ತಾಯಿತು ಸಿದ್ಧಾಂತ್ಗೆ. ಓ, ಅದಾ ವಿಷಯ, ಹಾಗಾದ್ರೆ ನಾನು ಹೇಳ್ತೀನಿ ಕೇಳು. ಮೊನ್ನೆ ನೀನು ನಂಗೆ ತುಂಬಾ ನಿರಾಸೆ ಮಾಡಿದ್ಯಲ್ಲ, ಅದಕ್ಕೆ ನಿಂಗೂ ಶಿಕ್ಷೆ ಆಗ್ಬೇಕು. ನೀನು ನಿನ್ನಿಷ್ಟದ ಪ್ರಕಾರ ನಂಗೆ ಶಿಕ್ಷೆ ಕೊಟ್ಟಿಯಲ್ಲ, ನಾನು ನನ್ನಿಷ್ಟದ ಪ್ರಕಾರ ನಿಂಗೆ ಶಿಕ್ಷೆ ಕೊಡ್ಬೇಕು. ಎಂದು ಹೇಳುತ್ತಾ ಅವಳ ಮುಖದತ್ತ ಬಾಗಿದ ಸಿದ್ಧಾಂತ್. ತಪ್ಪು ಮಾಡಿದಾಗ ಅಲ್ಲೇ ಶಿಕ್ಷೆ ಕೊಡ್ಬೇಕಾಗಿತ್ತು. ಅದು ಬಿಟ್ಟು ಇಷ್ಟು ದಿನ ನಿಂಗೆ ಅದರ ನೆನಪೇ ಇರ್ಲಿಲ್ಲ.
ಈಗ ನಾನು ಹೇಳಿದಾಗ ನೆನಪಾಯ್ತಾ? ಇದು ಸರಿಯಲ್ಲ ಸಿದ್ಧಾಂತ್ ಅವಳು ವಿರೋಧಿಸಿದಳು. ಸಾನು, ನೀನು ನಿಂಗೆ ಸರಿ ಕಂಡ ಹಾಗೆ ಮಾಡು, ನಾನು ನಂಗೆ ಸರಿ ಕಂಡ ಹಾಗೆ ಮಾಡ್ತೀನಿ ಎಂದು ಹೇಳುತ್ತಾ ಅವಳ ಕೆನ್ನೆಯ ಮೇಲೆ ಮುತ್ತಿನ ಮಳೆಗರೆದ ಸಿದ್ಧಾಂತ್. ಇದಕ್ಕೆ ಅಲ್ವಾ ನೀನು ಇಷ್ಟು ಹೊತ್ತು ಮುನಿಸ್ಕೊಂಡು ಕೂತಿರೋದು? ಸಾಕಾ ಇನ್ನೂ ಬೇಕಾ ಎಂದು ಹೇಳುತ್ತಾ ಅವಳ ತುಟಿಗಳತ್ತ ಬಾಗಿದ ಸಿದ್ಧಾಂತ್. ನಾಚಿಕೆಯಿಂದ ಅವಳ ಕೆನ್ನೆ ಕೆಂಪೇರಿತ್ತು. ಕಣ್ಣು ಮುಚ್ಚಿಕೊಂಡಳು ಸನಿಹಾ. ಮೈ ನವಿರಾಗಿ ಕಂಪಿಸುತ್ತಿತ್ತು. ಮೊದಲಿನಂತೆ ಅವನಿಗೆ ಪ್ರತಿರೋಧ ವ್ಯಕ್ತಪಡಿಸಲಿಲ್ಲ. ಅಂದ್ರೆ ಈಗ ಮುನಿಸು ಇಳೀತಾ ಇರೋ ಹಾಗೆ ಕಾಣಿಸ್ತಾ ಇದೆ. ಒಳ್ಳೆ ಲಕ್ಷಣ. ನಂಗೀಗ ಏನನ್ನಿಸ್ತಾ ಇದೆ ಗೊತ್ತಾ? ರಾತ್ರಿ ನಿನ್ನಿಂದ ದೂರ ಹೋಗಿ ತುಂಬಾ ದೊಡ್ಡ ತಪ್ಪು ಮಾಡಿದೆ ಅಂತ ಅನ್ನಿಸ್ತಾ ಇದೆ. ಈಗ ಅದನ್ನ ಸರಿಪಡಿಸೋದು ಹೇಗೆ ಅಂತ ಯೋಚಿಸ್ತಾ ಇದ್ದೀನಿ. ಒಂದ್ ಕೆಲಸ ಮಾಡು, ನೀನು ಪರ್ಮನೆಂಟಾಗಿ ಇಲ್ಲಿ ನಮ್ಮನೇಲೇ ಉಳ್ಕೊಂಡ್ಬಿಡು. ನಾನು ಹೇಳಿದಂಗೆ ಮಾಡೋಕೆ ರೆಡಿ ಇದ್ದೀರಾ ಮೇಡಂ? ಆಗ ದಿನಾ ನನ್ಮೇಲೆ ನೀನು ಮುನಿಸ್ಕೋಬಹುದು. ಮತ್ತೆ ನನ್ ಕೈಯಲ್ಲಿ ಹೀಗೆ ಮುದ್ದಿಸ್ಕೋಬಹುದು. ನಾನೇನು ಬೇಕು ಬೇಕು ಅಂತ ನಿನ್ಹತ್ರ ಮುನಿಸ್ಕೊಂಡಿದ್ದಲ್ಲ, ನಿನ್ನ ವರ್ತನೆ ಹಾಗಿತ್ತು. ನಾನು ಸನಿಹಾ ಅಂತ ಹೆಸರಿಟ್ಕೊಂಡಿದ್ದೀನಿ. ನಿನ್ನ ಸನಿಹ ಬಯಸೋದು ತಪ್ಪಾ? ತಪ್ಪು ಅಂದ್ರೆ ಹೇಳು, ಈಗ್ಲೇ ನಿನ್ನಿಂದ ದೂರಾನೇ ಇರ್ತೀನಿ. ಮುನಿಸಿನಿಂದ ಅವನಿಂದ ದೂರ ಸರಿಯಲು ಯತ್ನಿಸಿದಳು ಸನಿಹಾ. ಅಷ್ಟರಲ್ಲಿ ಸಿದ್ಧಾಂತ್ ಜಾಗೃತನಾಗಿ ಬಿಟ್ಟಿದ್ದ. ಅವಳನ್ನು ಮತ್ತೂ ಹತ್ತಿರಕ್ಕೆ ಎಳೆದು ಬಿಗಿದಪ್ಪಿಕೊಂಡ. ಇಷ್ಟು ಸನಿಹ ಸಾಕಾ ಅಥವಾ ಇನ್ನೂ ಸನಿಹ ಬೇಕು ಅಂದ್ರೆ ಹೇಳು. ಇನ್ನೊಂದು ವಿಚಾರ ಗೊತ್ತಾ ಮೇಡಂ? ಸನಿಹ ಅಂದ್ರೆ ಹತ್ತಿರ ಅಂತ ನಂಗೆ ಗೊತ್ತೇ ಇರ್ಲಿಲ್ಲ. ಈಗ ಮೇಡಂ ಅವರು ಹೇಳಿದ ಮೇಲೆ ಗೊತ್ತಾಗಿದ್ದು ಬೇಕೆಂದೇ ಅವಳನ್ನು ರೇಗಿಸಲು ಹೇಳಿದ ಸಿದ್ಧಾಂತ್. ಅವನು ಹೇಳಿದ್ದು ತನಗೆ ಕೇಳಿಸಲೇ ಇಲ್ಲವೆಂಬಂತೆ ಸನಿಹಾ ಹೇಳಿದಳು. ಓ, ಆಗ್ಲೇ ಬೆಳಕಾಗ್ತಾ ಇದೆ. ಇನ್ನು ನಾನು ಅಕ್ಕನ ಮನೆಗೆ ಹೊರಡ್ತೀನಿ. ಅದೆಲ್ಲ ಆಗಲ್ಲ. ಈಗ ತಾನೇ ಮಲಗಿದ್ದೀವಿ. ಹೀಗೆ ನಿನ್ನ ಅಪ್ಕೊಂಡು ಮಲಗೋದ್ರಲ್ಲಿ ಎಷ್ಟು ಸುಖ ಇದೆ ಅಂತ ನಂಗೆ ಈಗ್ಲೇ ಗೊತ್ತಾಗಿದ್ದು. ಇವತ್ತು ಮ್ಯೂಸಿಕ್ ಕ್ಲಾಸ್ ಇಲ್ಲ ಅಂತ ಹೇಳಿದ್ದಲ್ವಾ? ಅವರು ನಿದ್ದೆ ಮಾಡ್ತಾ ಇರ್ತಾರೆ. ಇಷ್ಟು ಬೇಗ ಹೋದ್ರೆ ನಿಮ್ಮ ಅಕ್ಕನ ಮನೇಲಿ ನಿಂಗೆ ಬಾಗಿಲು ತೆಗ್ದುಕೊಡಲ್ಲ. ಇವತ್ತು ನೀನು ಕಾಲೇಜ್ಗೆ ಹೋಗ್ಲೇಬೇಕಾ? ಇಲ್ಲಾಂದ್ರೆ ಹೀಗೇ ಮಲ್ಕೊಳ್ಳೋಣ. ನಿದ್ದೆ ಬಾರದೇ ಇದ್ರೆ ಬೇಡ, ಮಲ್ಕೋ. 7 ಗಂಟೆಗೆ ನಿಮ್ಮ ಅಕ್ಕನ ಮನೆಯಲ್ಲಿ ಬಿಡ್ತೀನಿ. ಸನಿಹಾ ಅವನಿಗೆ ಒರಗಿ ನೆಮ್ಮದಿಯಿಂದ ಮಲಗಿಕೊಂಡು ಬಿಟ್ಟಿದ್ದಳು. ರಾತ್ರಿ ಪೂರ್ತಿ ನಿದ್ದೆಯಿಲ್ಲದ್ದರಿಂದ ಸಿದ್ಧಾಂತ್ಗೆ ಕೂಡ ನಿದ್ದೆ ಬಂದು ಬಿಟ್ಟಿತ್ತು. ಅವರಿಬ್ಬರಿಗೂ ಬೆಳಗ್ಗೆ ಎಚ್ಚರವಾಗುವಾಗ ಹಾಡು ಹಗಲಾಗಿ ಬಿಟ್ಟಿತ್ತು. ತುಂಬಾ ಲೇಟಾಗೋಯ್ತು ಸಿದ್ಧಾಂತ್. ನಾನಿವತ್ತು ಕಾಲೇಜ್ಗೆ ಹೋದ ಹಾಗೆ ಫಸ್ಟ್ ಅವರ್ ಚಕ್ಕರ್ ಹೊಡೀತೀನಿ ಎಂದು ಹೇಳುತ್ತಾ ಗಡಬಡಿಸಿ ಎದ್ದು ಹೊರಟಳು ಸನಿಹಾ. ತಿಂಡಿ ಮಾಡ್ಕೊಂಡು ಕೂತ್ಕೊಳ್ಳೋದು ಬೇಡ, ನಾವು ಹೋಟೆಲ್ಗೆ ಹೋಗಿ ಏನಾದ್ರೂ ತಿಂದ್ಕೊಂಡು ಬರೋಣ. ಆಮೇಲೆ ನಿಮ್ಮಕ್ಕನ ಮನೆ ಹತ್ರ ಬಿಡ್ಲಾ ಅಥವಾ ಕಾಲೇಜ್ಗೆ ಬಿಡ್ಲಾ ಅವಳನ್ನು ಕೇಳಿದ ಸಿದ್ಧಾಂತ್. ಬೇಡ ಬೇಡ, ನೀನೇನು ಕಾಲೇಜ್ಗೆ ಬಿಡೋದು ಬೇಡ. ಹೋಟೆಲ್ನಿಂದ ಹಾಗೆ ಅಕ್ಕನ ಮನೆ ಹತ್ರ ಡ್ರಾಪ್ ಮಾಡು ಸಾಕು. ನಾನು ಕ್ಯಾಬ್ ಮಾಡ್ಕೊಂಡು ಕಾಲೇಜ್ಗೆ ಹೋಗ್ತೀನಿ. ಈಗ ಅವನ ದೃಷ್ಟಿ ಅವಳ ಕೆನ್ನೆಯ ಮೇಲಿತ್ತು.
ಸಾನು, ನಿನ್ನ ಕೆನ್ನೆ ಕೆಂಪಗಾಗ್ಬಿಟ್ಟಿದೆ, ನೋವಾಗ್ತಿದ್ಯಾ? ಕೋಲ್ಡ್ ಕ್ರೀಮ್ ಹಚ್ತೀನಿರು. ಇಲ್ಲ, ನೋವಿಲ್ಲ. ಅದು ಆಗ ನಿನ್ನ ಮೀಸೆ ಮಾಡಿರೋ ಕೆಲಸ. ನನ್ನ ಮೇಲಿದ್ದ ಸಿಟ್ಟೆಲ್ಲ ತೀರಿಸ್ಕೊಂಡ್ಬಿಟ್ಟಿದೆ ಎಂದು ಹೇಳುವಾಗ ಅವಳ ಮುಖದಲ್ಲಿ ಲಜ್ಜೆ ಆವರಿಸಿತ್ತು. ಸಿದ್ಧಾಂತ್ ಲಜ್ಜೆ ಆವರಿಸಿದ್ದ ಅವಳ ಮುಖವನ್ನು ತನ್ನ ಕಣ್ಣಲ್ಲಿ ಸೆರೆ ಹಿಡಿದುಕೊಂಡ. ನೀನು ಇಷ್ಟು ಚೆನ್ನಾಗಿ ಯಾವತ್ತೂ ನನ್ನ ಕಣ್ಣಿಗೆ ಕಾಣಿಸಿರ್ಲೇ ಇಲ್ಲ. ಈಗ ಅಷ್ಟು ಮುದ್ದಾಗಿ ಕಾಣಿಸ್ತೀಯ ನನ್ನ ಕಣ್ಣಿಗೆ. ರಾಯರೇ, ಹೊಗಳ್ತಾ ಕೂತ್ಕೊಂಡಿದ್ದು ಸಾಕು. ಈಗಾಗ್ಲೇ ತುಂಬ ಲೇಟಾಯ್ತು. ತಾವು ಹೀಗೆ ಮಾತಾಡ್ತಾ ಕೂತ್ರೆ ಸೆಕೆಂಡ್ ಅವರ್ ಕೂಡ ಚಕ್ಕರ್ ಹೊಡಿಬೇಕಾಗುತ್ತೆ. ಈಗ ತಾವು ಹೊರಡುವಂತವರಾಗಿ ಅವನನ್ನು ಅವಸರಪಡಿಸಿದಳು ಸನಿಹಾ. ಅವನ ಮಾತು ಕೇಳಿದ ಬಳಿಕ, ಈಗ ನಾನು ಅಕ್ಕನ ಮನೆಗೆ ಹೋಗೋದು ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅವಳಂತೂ ಇಷ್ಟು ಲೇಟಾಗಿ ಎದ್ದು ಬಂದಿದ್ದಕ್ಕೆ ಮತ್ತೆ ಮುಖದಲ್ಲಿರೋ ಈ ಮಾರ್ಕ್ನಿಂದಾಗಿ ನನ್ನ ಸಿಕ್ಕಾಪಟ್ಟೆ ರೇಗಿಸ್ತಾಳೆ. ಅವಳ ಕೈಯಿಂದ ತಪ್ಪಿಸ್ಕೊಳ್ಳೋದು ಹೇಗೆ, ಏನು ಹೇಳೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ತನ್ನ ದೀರ್ಘಾಲೋಚನೆಗೆ ಕಾರಣವನ್ನು ಕೊಟ್ಟಳು ಸನಿಹಾ. ಸಿದ್ಧಾಂತನ ಮುಖದಲ್ಲಿ ಮಂದಹಾಸ ಮಿನುಗಿತು. ನಾನು ತೊಂದರೆಗೆ ಸಿಕ್ಕಿಹಾಕ್ಕೊಂಡ್ರೆ ನಿಂಗೆ ಖುಷಿಯಾಗುತ್ತಾ? ಸಿದ್ಧಾಂತ್ ರಾತ್ರಿ ಪೂರ್ತಿ ನಂಗೆ ನಿದ್ದೆ ಮಾಡೋಕೆ ಬಿಡ್ಲಿಲ್ಲ ಅಂತ ಹೇಳ್ತೀನಿ. ತಪ್ಪು ಅವನದೇ ಎಂದು ಅಕ್ಕನಲ್ಲಿ ಹೇಳುತ್ತೇನೆಂದಳು. ಅವನತ್ತ ಉರಿನೋಟ ಬೀರುತ್ತಾ ಹೇಳಿದ್ದಳು ಸನಿಹಾ. ಆಯ್ತು, ಹಾಗೆ ಹೇಳು, ನಂಗೇನು ತೊಂದರೆ ಇಲ್ಲ. ಸಿದ್ಧಾಂತ್ಗೆ ಹೆಂಡ್ತೀನ ಬಿಟ್ಟು ಇರೋಕಾಗಲ್ಲ ಅಂತ ಮುಂದೇನು ಇಂತಹ ಸಂದರ್ಭ ಕ್ರಿಯೇಟ್ ಮಾಡಿ ಕೊಡ್ತಾರೆ, ಅದರಿಂದ ನಂಗೆ ಲಾಭ. ಹಾಗೆ ಹೇಳು. ಅವನು ನಗುತ್ತಾ ಅವಳಿಗೆ ಉತ್ತರಿಸಿದ್ದ. ಇವತ್ತು ಮಧ್ಯಾಹ್ನದ ಊಟಕ್ಕೆ ಕ್ಯಾಂಟೀನೇ ಗತಿ ನಂಗೆ ಹೇಳಿದಳು ಸನಿಹಾ. ಅದಕ್ಯಾಕೆ ಬೇಜಾರು ಮಾಡ್ಕೋತೀಯ? ನಿಂಗೆ ಕ್ಯಾಂಟೀನ್ ಊಟ ಹಿಡಿಸಲ್ಲ ಅಂದರೆ ಹೇಳು, ಮಧ್ಯಾಹ್ನ ನಂಗೊಂದು ಮೆಸೇಜ್ ಮಾಡು. ಅಮ್ಮಾವ್ರಿಗೋಸ್ಕರ ಕಾಲೇಜ್ ಗೇಟ್ ಹತ್ರ ಬಂದು ಕಾಯ್ತೀನಿ, ಹೋಟೆಲ್ಗೆ ಕರ್ಕೊಂಡು ಹೋಗ್ತೀನಿ ಸಿದ್ಧಾಂತ್ ಅವಳಿಗೆ ಹೇಳಿದ. ನಂಗೇನೋ ನಿನ್ನ ಜೊತೆ ಬರೋ ಮನಸ್ಸಿದೆ, ಆದರೆ ಏನು ಮಾಡಲಿ, ಲವರ್ಸ್ ಕದ್ದು ಮುಚ್ಚಿ ಓಡಾಡೋ ಥರ ನಾವು ಓಡಾಡಬೇಕಾದ ಪರಿಸ್ಥಿತಿ ಬಂದಿದೆಯಲ್ಲ, ಅದಕ್ಕೆ ಏನು ಮಾಡಲಿ? ಬೇಸರದಿಂದಲೇ ಹೇಳಿಕೊಂಡಳು ಸನಿಹಾ. ನೀನು ಇವತ್ತೇ ನಮ್ಮನೆಗೆ ಬರ್ತೀಯಾ ಅಂದರೆ ನಾನಂತೂ ರೆಡಿ. ನಿನ್ನ ಕೆಲಸ ಪೂರೈಸಿ ಆಮೇಲೆ ಬರ್ತೀನಿ ಅಂತ ನೀನೇ ತಾನೇ ಹಿಂದೇಟು ಹಾಕ್ತಾ ಇರೋದು. ಅವಳು ತಮ್ಮ ಮನೆಗೆ ಬರುವುದನ್ನು ಸಂತೋಷದಿಂದಲೇ ಸ್ವಾಗತಿಸುತ್ತೇನೆ ಎಂಬರ್ಥದಲ್ಲಿ ಹೇಳಿದ ಸಿದ್ಧಾಂತ್. ಹೋಟೆಲ್ನಲ್ಲಿ ತಿಂಡಿ ತಿಂದಾದ ಬಳಿಕ ಸಿದ್ಧಾಂತ್ ಅವಳನ್ನು ಅವಳ ಅಕ್ಕನ ಮನೆಯ ಬಳಿ ಡ್ರಾಪ್ ಮಾಡಿದ್ದ. ಸಿದ್ಧಾಂತ್ ಮನೆಯೊಳಗೆ ಬಂದಿರಲಿಲ್ಲ. ಅವನಿಗೆ ಆಫೀಸ್ಗೆ ಹೋಗಲು ಲೇಟಾಗುತ್ತಿತ್ತು. ಸನಿಹಾ ಅಕ್ಕನ ಕೈಯಲ್ಲಿ ಸಿಕ್ಕಿಹಾಕಿಕೊಂಡು ಬಿಟ್ಟಳು. ನಾನು ಸಿದ್ಧಾಂತ್ನ ಮನೆ ಹುಡ್ಕೊಂಡು ಬರ್ಬೇಕೇನೋ ಅಂತ ಅಂದ್ಕೊಂಡಿದ್ದೆ, ಸದ್ಯ ಬಂದ್ಬಿಟ್ಟಿಯಲ್ಲ. ನಿನ್ನ ಕೆನ್ನೆ ಯಾಕೆ ಅಷ್ಟು ಕೆಂಪಗಾಗಿ ಬಿಟ್ಟಿದೆ? ನನ್ನ ತಂಗಿಯನ್ನು ಏನ್ ಮಾಡ್ಬಿಟ್ರಿ ಅಂತ ಸಿದ್ಧಾಂತ್ ಭಾವನ್ನ ವಿಚಾರಿಸ್ಕೋಬೇಕು. ಎಲ್ಲಿ ಸಿದ್ಧಾಂತ್ ಭಾವ? ಅವನನ್ನೇ ವಿಚಾರಿಸ್ಕೋತೀನಿ. ಅವನು ನನ್ನ ಗೇಟ್ ಹತ್ರ ಡ್ರಾಪ್ ಮಾಡಿ ಹೊರಟೋದ. ನನ್ನ ಇಲ್ಲಿ ಅಡ್ಡ ಹಾಕಿ ಕ್ರಾಸ್ ಕ್ವಶ್ಚನ್ ಮಾಡೋಕೆ ಶುರು ಮಾಡಬೇಡ.
ನನಗೆ ಈಗಾಗಲೇ ಲೇಟ್ ಆಗಿದೆ, ಕ್ಯಾಬ್ ಬಂದುಬಿಡುತ್ತೆ. ನಾನು ಕಾಲೇಜ್ ಬ್ಯಾಗ್ ತಗೊಂಡು ಹೋಗೋಕ್ಕೋಸ್ಕರ ಇಲ್ಲಿ ಬಂದೆ, ನನಗೆ ದಾರಿ ಬಿಟ್ಟುಬಿಡು ಸನಿಹಾ ಅಕ್ಕನ ಬಳಿ ಹೇಳಿಕೊಂಡಳು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.